ಇ-ಸ್ವತ್ತು ಆಂದೋಲನ ಅಂತೇಳಿ ಮಾನ್ಯ ಆಯುಕ್ತರ ಆದೇಶದಂತೆ ಪ್ರತಿ ವಾರ್ಡ್ನಲ್ಲೂ ಸಹ ನಾವು ಈ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಇವತ್ತು ಒಂದನೇ ವಾರ್ಡಿನ ನಾವು ಇಟ್ಕೊಂಡಿದ್ದೀವಿ. ಈ ಒಂದನೇ ವಾರ್ಡ್ನಲ್ಲಿ ನಮಗೆ ಹೆಚ್ಚು ಕಡಿಮೆ ಮುನ್ನೂರ ಇಪ್ಪತ್ತಾರು ಅರ್ಜಿಗಳು ಇವತ್ತಾಗಲೇ ಎರಡು ಮೂವತ್ತಕ್ಕೆ ಬಂದಿದೆ. ಈಗ ಆಲ್ರೆಡಿ ಮೂವತ್ತೆರಡು ಅರ್ಜಿ- ಅರ್ಜಿಗಳಿಗೆ ತಕ್ಷಣವೇ ಈ ಸ್ವತ್ತನ್ನು ಕೊಟ್ಟು, ಇಲ್ಲೇ ಸ್ಪಾಟಲ್ಲೇ ಈ ಸ್ವತ್ತನ್ನು ಕೊಟ್ಟು ನಾವು ಕಳಿಸ್ತಾ ಇದ್ದೀವಿ. ಇದು ಜನಸ್ನೇಹಿಯಾಗಿ ನಾಗರಿಕರು ತುಂಬ ಖುಷಿ ಪಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಇದೇ ಜಾಗದಲ್ಲಿ ಕೂರಿಸಿ, ಬೆಳಗ್ಗೆ ಬಂದ ತಕ್ಷಣ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿಕೊಂಡು, ಎಲ್ಲವನ್ನು ಸ್ಕ್ಯಾನ್ ಮಾಡಿ, ಎಂಟ್ರಿ ಮಾಡಿ, ತಕ್ಷಣವೇ ಅವರಿಗೆ ಇಲ್ಲೇ ದುಡ್ಡು ಕಟ್ಟಿಸ್ಕೊಂಡು ಇಲ್ಲೇ ಈ ಸ್ವತ್ತನ್ನು ಕಲರ್ ಪ್ರಿಂಟನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಮೂವತ್ತೈದು ವಾರ್ಡ್ಗಳಲ್ಲಿ ಸಹ ಮುಂದೆ ಮಾನ್ಯ ಆಯುಕ್ತರು ಶೆಡ್ಯೂಲ್ಸನ್ನು ಹಾಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಪ್ರತಿ ಒಂದು ವಾರ್ಡ್ಗಳಲ್ಲೂ ಸಹ ಈ ಆಂದೋಲನ ನಡೆಯುತ್ತೆ. ಪ್ರತಿ ಒಬ್ಬರು ಖಾತೆದಾರರು ಸಹ ಕಡ್ಡಾಯವಾಗಿ ಸರ್ಕಾರದ ಆದೇಶದಂತೆ ಈ ಆಸ್ತಿಯನ್ನು ಮಾಡಿಕೊಡುವುದು ಕಡ್ಡಾಯವಾಗಿರುತ್ತೆ. ದಯಮಾಡಿ ಎಲ್ಲ ಆಸ್ತಿ ಮಾಲೀಕರಲ್ಲಿ ವಿನಂತಿ, ಸರಿಯಾದ ಸಮಯಕ್ಕೆ ಎಲ್ಲ ದಾಖಲಾತಿಯನ್ನು ಕೊಟ್ಟು ಆಸ್ತಿ ತೆರಿಗೆಯನ್ನು ಪಾವತಿ ಮಾಡಿಕೊಂಡು ದಯಮಾಡಿ ಈ ಆಸ್ತಿಯನ್ನು ಪಡ್ಕೊಂಡ್ರೆ ಕಾನೂನಾತ್ಮಕವಾದಂಥ ದಾಖಲೆ ಆಗಿರುತ್ತೆ. ದಯಮಾಡಿ ಇದರ ಸದುಪಯೋಗನ ಪಡ್ಕೊಳ್ಬೇಕು ಅಂತ ಹೇಳಿ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆಯವರ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಐವತ್ತೊಂಬತ್ತು ಅರವತ್ತು.